ರೇ ರೇ, ಮೂರೊತ್ತು ಮಲಗಿರ್ಬೇಡಿ ಮನೆಯಲ್ಲಿ, ದರಿದ್ರ ಸುತ್ಕೊಳತ್ತೆ.
ರಿಟೈರ್ಡ್ ಆದ್ಮೇಲೆ ಏನಮ್ಮ ಮಾಡೋದು?
ಯಾರಿಗೆ ರಿಟೈರ್ಡ್ ಆಗಿರೋದು? ನನಗೇನು ಅಡುಗೆ, ಬಟ್ಟೆ, ಪಾತ್ರೆ ನಿಮ್ಮಿಂದ ರಿಟೈರ್ಮೆಂಟ್ ಸಿಕ್ಕಿದ್ಯಾ? ನನಗೆ ಸಿಕ್ಕಿಲ್ಲ ಅಂದಮೇಲೆ ನಿಮಗೂ ಸಿಕ್ಕಿಲ್ಲ ಅಷ್ಟೇ. ನಡೀರಿ, ಕೆಳಗಡೆ ಹೋಗಿ ಚೆಕಪ್ ಮಾಡ್ಸೋಣ.
ನಾವೇನಕ್ಕಮ್ಮ ಮಾಡಿಸ್ಬೇಕು?
ನೋಡಿ, ಒಂದು ವಯಸ್ಸಾದ್ಮೇಲೆ ಚೆಕಪ್ ಮಾಡಿಸ್ಬೇಕು. ಆರೋಗ್ಯ ಹಾಳಾಗೋದ್ರೆ ನಾನೇ ನಿಮ್ಮ ಸೇವೆ ಮಾಡ್ಕೋತಾ ಕೂತಿರ್ಲಿಲ್ಲ? ನಾನೇನು ಊರ್ ಸುತ್ತದ್ ಬೇಡವಾ?
ನಿಂದು ಆರೋಗ್ಯ ಕೆಡ್ಬೋದಲ್ವಾ?
ಓ, ಯಾಕೆ? ನನಗೆ ನಿಮ್ಮಷ್ಟು ವಯಸ್ಸಾಗಿಲ್ಲ, ನಾನು ಸಖತ್ತಾಗಿದ್ದೀನಿ, ನಿಮ್ದೇ ಸ್ವಲ್ಪ.
ಹಿಂಗಂದ್ರೇನೆ?
ಅಂದ್ರೆ ಡೋಲಾಯಮಾನವಾಗಿದೆ ನಿಮ್ಮ ಆರೋಗ್ಯ ಅಂತ.
ಹಾಂ,
ನಡೀರಿ, ಚೆಕಪ್ ಮಾಡ್ಸೋಣ.
ಸುಮ್ಮನೆ ಹೋಗಮ್ಮ, ದುಡ್ಡು ಖರ್ಚಾಗತ್ತೆ ಅದಕ್ಕೆ.
ಇಲ್ಲ, ದುಡ್ಡು ಖರ್ಚಿಲ್ಲ ಕಣ್ರಿ. ಸರೋಜನ್ ಗಂಡ ಕಪಲ್ಸ್ ಹೆಲ್ತ್ ಚೆಕಪ್ನ ತಗೊಂಡ್ರಂತೆ. ಅದಕ್ಕೆ ಅವರು ಇನ್ನೊಂದು ಕಪಲ್ಸ್ ಹೆಲ್ತ್ ಚೆಕಪ್ನ ಫ್ರೀಯಾಗಿ ಕೊಡ್ತಿದಾರಂತೆ. ದುಡ್ಡಿಂದ ಅವ್ರು ಮಾಡಿಸ್ಕೊಳ್ತಾರೆ, ಬಿಟ್ಟಿದ್ ನಾವು ಮಾಡಿಸ್ಕೊಳ್ಳೋಣ. ನಾನು ಅವ್ರ ಹತ್ರ ಮಾತಾಡ್ಕೊಂಡಿದ್ದೀನಿ, ತುಂಬಾ ಒಳ್ಳೆ ಮನುಷ್ಯ ಅವರು.
ಏನು ಜಾಣಿನೇ ನೀನು?
ಅಲ್ವಾ?
ಹಾಂ ಹಾಂ,
ದುಡ್ಡು ಖರ್ಚಿಲ್ದೇನೆ ಟೆಸ್ಟ್ ಮಾಡಿಸ್ತಾ ಇದ್ದೀನಿ. ಬನ್ನಿ, ಬೇಗ ಹೋಗೋಣ, ಅಲ್ಲಿ ಕ್ಯೂ ಜಾಸ್ತಿ ಆಗ್ಬಿಡುತ್ತೆ. ಅವ್ರ ಬಾಟ್ಲೆಲ್ಲ ಇಟ್ಕೊಂಡು ರೆಡಿ ಆಗಿದ್ದಾರೆ.
ಏನು ಹಾಲು ಕರಿಯಕ್ಕೆ ಬಂದಾರ ಅವ್ರು, ಬಾಟ್ಲಿ ಇಟ್ಕೊಂಡಿದ್ದಾರೆ ಅಂತ?
ಹಾಲಲ್ಲಪ್ಪ, ನಾವು ಬ್ಲಡ್ ಕೊಡ್ಬೇಕಲ್ಲ, ಬಾಟ್ಲ್ ಹಿಂಗ್ ತುಂಬಿಸ್ಕೊಂಡು ಹೋಗ್ತಾರ ಅವರು.
ಎಲ್ಲಮ್ಮ ನೋಡಿದೆ ಆ ಥರದ್ದು?
ಪಿಕ್ಚರಲ್ಲಿ ತೋರಿಸ್ತಾರಲ್ವಾ, ಹಿಂಗೆ ರಕ್ತದ ಬಾಟ್ಲ್ ಹಿಂಗಿರುತ್ತೆ, ಹಿಂಗ ಅಲ್ಲಿಂದ ಪೈಪ್ ಬಂದು ಹಿಂಗ್ ಹೋಗುತ್ತಲ್ಲ.
ಅದು ಬರೀ ಸಿನಿಮಾ ಅಲ್ಲ ಕಣಮ್ಮ, ನಮಗೆ ಕೊಡೋದು ತಗೊಳ್ಳೋದು ಏನಿದ್ರು ಬರೀ 250 ಗ್ರಾಮ್, 250 ml ಅಷ್ಟೇ.
ಹೌದಾ? ML?
ಹಾಂ
ಸರಿ, ಹಂಗಾರೆ ಒಂದ್ ಸ್ವಲ್ಪ ಎಕ್ಸ್ಟ್ರಾನೇ ತಗೊಳ್ಳಿ ಅಂತ ಹೇಳ್ಬಿಡೋಣ ನಾವು.
ಹಾಂ, ಏನು ಕಡಲೆಕಾಯಿ ಬೀಜ ತಗೋತಾ ಇದ್ದಾರೆ ಅವರು, ಕೊಸರಿಗೆ ಇನ್ನು ಸ್ವಲ್ಪ ಕೊಟ್ಬಿಟ್ಟು ಮಾರಕ್ಕೆ.
ಹ್ಞೂ ಕಣ್ರಿ, ಇವಾಗ ಪದೇ ಏನ್ ನೀವು ಹಾಲು ಕಡ್ಲೆಕಾಯಿ ಬೀಜ ಈ ತರ ಮಾತಾಡ್ತಿದ್ದೀರಲ್ಲ ಇವತ್ತು. ನಾನು ಹೇಳ್ತಿರೋದು ಎಕ್ಸ್ಟ್ರಾ ಕೊಡೋಣ, 6 ತಿಂಗಳು ಬಿಟ್ಟು ಮತ್ತೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು ಅಂದ್ರೆ ಚುಚ್ಚಿಸ್ಕೊಳ್ಳೋದಿರಲ್ಲಪ್ಪ.
ಹಾಂ,
ಬ್ಲಡ್ನ ಅವ್ರು ಫ್ರಿಜ್ಜಲ್ಲಿ ಇಟ್ಕೊಂಡಿರ್ತಾರೆ, ಅವ್ರ ಹತ್ರ ಆ ಥರ ಫ್ರಿಜ್ಗಳಿರುತ್ತಂತೆ
ಪಾ, ಏನೇ ನೀನು ಲಾಜಿಕ್ಕು.
ಅಲ್ವಾ? ನಾನು ಏನ್ ಮಾಡಿದ್ರು ಒಳ್ಳೇದೇ ಮಾಡಿದ್ರು.
ಹಾಂ, ಆಯ್ತು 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 ಆಯ್ತು.
ನಡೀರಿ ಹೋಗೋಣ ಚೆಕಪ್ಗೆ. ಬನ್ನಿ ಬನ್ನಿ ಬನ್ನಿ, ಪಂಚಲೆ ಬನ್ನಿ, ಪರವಾಗಿಲ್ಲ, ಬನ್ನಿ ಬನ್ನಿ ಬನ್ನಿ. ಅಲ್ಲ ರೀ, ಅವಳು ಪ್ಲಾಸ್ಟರ್ ಕೊಡ್ತಾ ಇದ್ಲು ತಾನೆ, ಏನಕ್ಕೆ ಬೇಡ ಅಂದ್ರಿ ನೀವು?
ಬೇಕಾಗಿರಲಿಲ್ಲ, ತಗೊಂಡಿಲ್ಲ.
ನಿಮಗ್ ಬೇಡ ಅಂದ್ರೇನಂತೆ, ಒಂದಷ್ಟು ಇಸ್ಕೊಂಬರ್ಬೇಕು ತಾನೆ.
ಒಂದಷ್ಟು ಏನು ಮಾಡ್ತೀಯ ಅದರಲ್ಲಿ?
ಹ್ಞೂ, ಮನೇಲಿ ಮುಗ್ದೋಗಿದೆ ಕಣ್ರಿ. ಇಲ್ಲೇನಾದ್ರು ಕೈ ಕುಯ್ತೋದ್ರೆ ಅದೇ ಪ್ಲಾಸ್ಟರ್ನ ಅಂಟ್ಸ್ಕೊತಾ ಇದ್ದೆಪ್ಪ. ಮದ್ವೆ ಮನೇಲಿ ತಾಂಬೂಲ ಇಸ್ಕೊಳಲ್ಲ, ಇಲ್ಲಿ ಪ್ಲಾಸ್ಟರ್ ಇಸ್ಕೊಳಲ್ಲ, ಬರೀ ಲಾಸೆ ನಿಮ್ಮಿಂದ ನನಗೆ.
ಹಲೋ, ಬ್ಯಾಗ್ ಏನೋ ತುಂಬ್ಕೋತಾ ಇದ್ದೆ, ಏನು ತುಂಬ್ಕೋತಾ ಇದ್ದೆ?
Juice box.
Juice box?
ಹ್ಞೂ, ಅವರಲ್ಲಿ ಹೇಳ್ತಿದ್ರಲ್ಲ, ಯಾರ್ಯಾರು ರಕ್ತ ಕೊಟ್ಟಿದ್ದೀರೋ ಜ್ಯೂಸ್ ತಗೊಳ್ಳಿ, ಇಲ್ದಾರ ತಲೆ ಸುತ್ತೋಗುತ್ತೆ ಅಂತ.
ಅಮ್ಮ, ಬ್ಲಡ್ ಡೊನೇಷನ್ ಕ್ಯಾಂಪ್ಗೆ ಹೋಗಿರ್ಲಿಲ್ಲ ಅಮ್ಮ ನಾವು. ಬ್ಲಡ್ ಟೆಸ್ಟ್ಗೆ ಒಂದು ಸಿರಿಂಜಲ್ಲಿ ಇಷ್ಟೇ ತೆಗೆದಿದ್ದವರು.
ಒಟ್ನಲ್ಲಿ ನನ್ನ ದೇಹದಿಂದ ಬ್ಲಡ್ ತೊಗೊಂಡ್ರು ತಾನೆ, ನನ್ನ ತಲೆ ಸುತ್ತೋದ್ರೆ ಏನು ಮಾಡೋಕ್ಕಾಗುತ್ತೆ? ಅದಕ್ಕೆ ಒಂದಷ್ಟು ತೊಗೊಂಬಂದೆ ನಾನು.
ಒಂದಷ್ಟು ಎಷ್ಟು ತೊಗೊಂಬಂದೆ?
ಹ್ಞೂ, 10 ಬಾಕ್ಸ್ ತಂದಿದ್ದೀನಿ.
10 ಬಾಕ್ಸು.
ಹ್ಞೂ, ಅವನು ಕಾರ್ ತೊಳಿ ಹರೀಶ ಇದ್ದಾನಲ್ಲ, ಅವನಿಗೆ ಅದು ಬಾಕ್ಸ್ ಎಲ್ಲ ಕೊಟ್ಟರೆ ಬಿಟ್ಟಿಯಾಗಿ 10 ಸಲ ಕಾರ್ನ ತೊಳ್ಕೊಡ್ತಾನ ಅವ್ನು ನನಗೆ.
ಏನು ಮಾಡ್ತೀಯಮ್ಮ ಅದರಲ್ಲಿ?
ಹೌದು, ನೀವು ನರ್ಸ್ ಹತ್ರ ಏನ್ ಮಾತಾಡ್ತಿದ್ರಿ?
ಅವ್ರ ಹತ್ರನಾ?
ಹಾ.
ಅವರು ಕೇರಳದವರಂತೆ, ಕನ್ನಡ ಸರಿಯಾಗಿ ಬರ್ತಾ ಇರಲಿಲ್ಲ, ಅದಕ್ಕೆ ಮಲಯಾಳಮಲ್ಲೇ ಮಾತಾಡಿದ್ದೆ ಅವ್ರ ಹತ್ರ.
ಹಾ ಹಾ. ಹಾ. ಏನ್ ಮಾತಾಡಿದ್ರಿ?
ಎಂದ ಚೇಚಿ ಸುಖಮಾಣು ಅಂದರೆ ಏನು ಸಿಸ್ಟರ್ ಚೆನ್ನಾಗಿದ್ದೀರಾ?
ಹಾ. ಅಂದ್ರೆ? ಹಾ, ಆಮೇಲೆ?
ಆಮೇಲೆ ನಿಂಗೆ ಎಂದ ಎವಡುನ್ನೆ ವನ್ನು ಎವಡುನ್ನೆ ವನ್ನು ಎಲ್ಲಿಂದ ಬಂದಿದ್ದೀರಾ ಅಂತ.
ಹಾ, ಅಂದ್ರೆ? ಹಾ, ಅವ್ರದ್ದು ಅವ್ರ ಊರು ಕೆರೆ ಎಲ್ಲ ನೀವು ವಿಚಾರಿಸ್ಕೊತಾ ಇದ್ದೀರಾ.
ಅವ್ರ ಊರು. ಹಾಂ.
ಇದು ಅವ್ರದ್ದು ಈ ಭಾಷೆ ಹೆಂಗ್ ಕಲ್ತ್ರಿ ನೀವು?
ಗೂಗಲ್.
ಗೂಗಲಲ್ಲಿ ಕಲ್ತ್ರಾ?
ಹ್ಞೂ.
ಇಲ್ಲಿ ಮಲಯಾಳಂದೊಂದಷ್ಟು ಪದಗಳು ಹೇಳಿ ನಂಗೆ.
ಆ ಭಕ್ಷಣಂ ಕಳಚು, ಆಮೇಲೆ ತಿಂದ್ಯಾ, ಊಟ ತಿಂದ್ಯಾ, ಆಮೇಲೆ ಎವಡೆ ಆನೋ ಎಲ್ಲಿಂದ, ಹ್ಞೂ, ಆಮೇಲೆ ಎವಡೆ ತಾಮಸಿಕಿನು ಅಂದರೆ ಎಲ್ಲಿ ವಾಸವಾಗಿದ್ದೀರಾ, ಆಮೇಲೆ ನಿಂದ ಜೋಳಿ ಎಂಡ, ಏನು ಕೆಲಸ ಮಾಡ್ತೀರಾ ನೀವು?
ಹಾ ಹಾ, ಓಹೋ, ಹಾ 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 ಹಾ, ಹಂಗೆ. ಅಂದ್ರೆ? ಹೋ, ಭಾಷೆ ಅರ್ಥ ಎಲ್ಲ ಕಲ್ತ್ಕೊಂಡಿದ್ದೀರಾ.
ಹ್ಞೂ.
ಇದು ವಿಷ್ಣು ಸಹಸ್ರನಾಮದ ಮೊದಲನೇ ಶ್ಲೋಕ ಹೇಳಿ ನನ್ಗೆ. ಬರಲ್ಲ ಅಲ್ಲ, ಗೊತ್ತು ನನಗೆ. ನಿಮಗೆ ಲೋಕಲ್ಲು ಆಮೇಲೆ ಬೇರೆ ದೇಶದೆಲ್ಲ ಭಾಷೆ ಕಲಿತೀರ ಗೂಗಲಲ್ಲಿ, ಆದ್ರೆ ನಮ್ಮ ಸಂಪ್ರದಾಯದ ಒಂದು ನಾಲ್ಕು ಶ್ಲೋಕ ಕಲಿಯಕ್ಕೆ ನಿಮ್ಮ ಹತ್ರ ಟೈಮ್ ಇಲ್ಲ. ಥೈಲ್ಯಾಂಡ್ ಭಾಷೆ ಕಲೀರಿ, ಪಕ್ಕದ ಸ್ಟೇಟ್ ಭಾಷೆ ಕಲೀರಿ, ಸಂಸ್ಕೃತ ಶ್ಲೋಕ ಮಾತ್ರ ಕಲಿಬೇಡಿ. ವಾಪಸ್ ಬರ್ಬೇಕಾದ್ರೆ ಏನ್ ಹೇಳಿದ್ರಿ ನೀವು ಅವಳಿಗೆ? ಏನ್ ಹೇಳಿದ್ರಿ?
ಪಿನ್ನೆ ಕಾಣಮ್, ತಿರ್ಗಾ ಸಿಗ್ತೀನಿ.
ಅಂದ್ರೆ ಏನರ್ಥ? ಅವ್ರನ್ನ ಯಾಕೆ ನೀವು ತಿರ್ಗಾ ಸಿಗ್ತೀರಾ ಹೇಳಿ?
ಅಲ್ಲಪ್ಪ, ರಿಪೋರ್ಟ್ ತರಕ್ಕೆ ಸಿಗುತ್ತೀನಿ.
ಆಹಾ, ಹೆಲ್ತ್ ಚೆಕಪ್ಗೆ ಬರಕ್ ರೆಡಿ ಇಲ್ದೇ ಇರೋ ಪಾರ್ಟಿ ಮತ್ತೆ ಹೋಗಿ ರಿಪೋರ್ಟ್ ತಗೊಳ್ಳೋದಕ್ಕೆ ಅಲ್ಲಿ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದಾರೆ ಅಪಾಯಿಂಟ್ಮೆಂಟನ್ನ. ನಾನು ರಿಪೋರ್ಟ್ ನಾನು ತಗೊಂಬರ್ತೀನಿ, ನಾನೇ ಪಿನ್ನೆ ಕಾಣೋ ಮಾಡ್ಕೋತೀನಿ, ನೀವೇನ್ ಮಾಡಬೇಡಿ ಚೇಟಿ ಬೋಟಿ ಹತ್ರ. ಅರ್ಥ ಆಯ್ತಾ? ಆಮೇಲೆ ಇನ್ನೇನ ಹೇಳಿದ್ರಲ್ಲ ನೀವು, ಏನದು ಮನ್ಸೇನು?
ಮನಸ್ಸಿಲ್ಲ.
ಮನ್ಸಲಾಯೋ. ಮನ್ಸಿಗೆ ಆಯ ಮಾಡಿಸ್ತೀನಿ ನಾನು. ಅಲ್ಲಿದೆ ವಿಷ್ಣು ಸಹಸ್ರನಾಮದ ಬುಕ್, ತಗೊಂಡು ಓದಿದ್ರೆ ಸರಿ. ನಾನು ಅಡುಗೆ ಮುಗಿಸೋ ಅಷ್ಟರಲ್ಲಿ ಪಿನ್ನೆ ಕಾಣೋ ಕಾಣೋ.
ಯಾಕಮ್ಮ ಏನಾಯ್ತು? Hello, excuse me, excuse me, ಏನಾಯ್ತು?
ಯಾಕೆ ಈ ಥರ ನನ್ನ ಹೊಟ್ಟೆ ಉರಿಸ್ತೀರ ನೀವು? ನನಗೆ ಅರ್ಥನೇ ಆಗಲ್ಲ.
ಹೊಟ್ಟೆ ಉರ್ಸದ್ನಾ?
ನಾನು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳಲ್ವಾ? ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೀನಿ, ತುಳಸಿ ಗಿಡ ಎಷ್ಟು ಚೆನ್ನಾಗಿ ನೋಡ್ಕೋತೀನಿ ಅಷ್ಟು ಚೆನ್ನಾಗಿ ನಿಮ್ಮನ್ನು ನೋಡ್ಕೋತೀನಿ, ನೀವು ಕೇಳ್ದಂಗೆಲ್ಲ ಮಾಡಾಕ್ತೀನಿ. ಆದರೂ ಕೂಡ ಹಿಂಗೆ ಕೆಟ್ಟ ಹೆಸರು ತರ್ತೀರಲ್ಲ ನನಗೆ.
ಕೆಟ್ಟ ಹೆಸರಾ? ಏನಮ್ಮ ಆಯ್ತು? ಹಾಂ, ಏನು?
ನೋಡಿ ನೋಡಿ, ಚೆಕಪ್ದು ರಿಪೋರ್ಟ್ಸ್ ಬಂದಿದೆ, ಫೇಲ್ ಆಗಿದ್ದೀರಾ ನೀವು, ಫೇಲು.
ಫೇಲಾ? ಅಂದರೆ?
ಜನ ಏನು ಅನ್ಕೊಳಲ್ಲ, ನೀವಿದ್ದು ಚೆಕಪ್ಪಲ್ಲಿ ಫೇಲ್ ಆದರೆ ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೋತಾರೆ, ನಿಮ್ಮ ಬಗ್ಗೆ ಯಾರೂ ಮಾತಾಡೋದಿಲ್ಲ.
ಫೇಲ್ ಅಂದ್ರೆ ಏನರ್ಥ?
ಇಲ್ಲಿ ನೋಡಿ, ಎಲ್ಲದೂ ಜಾಸ್ತಿ ನಂಬರ್ ಬಂದಿದೆ ನೋಡಿ.
ಜಾಸ್ತಿ ತಾನೇ ಬಂದಿದೆ, ಜಾಸ್ತಿ ಬಂದರೆ ಫೇಲ್ ಹೆಂಗೆ ಆಗ್ತಾರೆ?
ಇಲ್ಲಿ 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 ಎಷ್ಟು ನಂಬರ್ ಇರ್ಬೇಕು ನೋಡಿ, ಅದಕ್ಕಿಂತ ಎಷ್ಟು ಜಾಸ್ತಿ ನಂಬರ್ ಇದೆ ನೋಡಿ. ಅಂದರೆ ಫೇಲು ಅಂತ ನಿಮ್ಮ ಚೇಟಿನೇ ಹೇಳಿದ್ದು ನನಗೆ.
ಏ, ನೀನು ಅಷ್ಟು ಚೆನ್ನಾಗಿ ನೋಡ್ಕೋತೀಯ ಅಂತಪ್ಪ ಪ್ರೀತಿಯಿಂದ, ಅದಕ್ಕೆ ಎಲ್ಲ ಜಾಸ್ತಿ ಆಗಿದೆ ನನಗೆ.
ಸುಮ್ಮನಿರ್ತೀರ ಸ್ವಲ್ಪ? ನಿಮ್ಮ ಚೇಟಿ ನನ್ಗೆ ಹೇಳಿದ್ಲು, ಏನಿದು ಹಿಂಗೆ ನೋಡಿದರೆ ನಿಮ್ಮ ಹಸ್ಬೆಂಡು ಸರಿ ಇಲ್ಲ ಅಂದ್ಲು ನನಗೆ. ಅವಳ ಹತ್ರ ನೀವು ಸರಿ ಇಲ್ಲ ಅಂತ ನಾನು ಅನ್ನಿಸ್ಕೊಂಡು ಬಂದೆ, ಗೊತ್ತಾ ನಿಮಗೆ? ಗೊತ್ತಾ? ಇಲ್ಲಿ ನೋಡಿ, ನಿಮ್ಮ BP ನೋಡಿ ಎಷ್ಟು ಜಾಸ್ತಿ ಇದೆ ಅಂದರೆ ಎರಡೆರಡು ನಂಬರ್ ಬರ್ದಿದ್ದಾರೆ ಅವರು.
ಏ, ಮದುವೆ ಆಗಿದೆ ಎಲ್ಲ ಗಂಡಸರಿಗೆ BP ಜಾಸ್ತಿ ಇರುತ್ತೆ. ಏ, ನಿನಗೇನು ಗೊತ್ತು?
ಸರೋಜನ್ ಗಂಡಂಗೆ ಇಷ್ಟಿಲ್ಲ ನಂಬರು.
ಕೇಳು, ಫೋನ್ ಮಾಡಿ.
ನನಗೆ ಗೊತ್ತು ರೀ, ಅವ್ರದ್ದು ರಿಪೋರ್ಟು ಓದಿದ್ದೀನಿ ನಾನು, ಅವ್ರಿಗೆ ಇಷ್ಟಿಲ್ಲ.
ರಿಪೋರ್ಟ್ BPಗೆ ರಿಪೋರ್ಟೇ ನೋಡೋದು ಬೇಕಾಗಿಲ್ಲ, ಮದುವೆ ಆಗಿದ್ರೆ ಅಷ್ಟೇ BP ಕಟ್ಟ ಕಾಯಂ.
ಶುರು ಆಯ್ತಲ್ಲ ಅವಿವೇಕದ ಮಾತುಗಳು. ಇಲ್ಲಿ ನೋಡಿ, ಶುಗರ್ ನೋಡಿಪ್ಪ ಎಷ್ಟು ಜಾಸ್ತಿ ಇದೆ ನಿಮ್ದು ಅಂತ.
ನಾನು ಸ್ವೀಟ್ ಪರ್ಸನ್ ಕಣೆ.
ಕೋಪ ಬರ್ಸ್ಬೇಡಿ ನನಗೆ, ಕೋಪ ಪಿತನೆ ತೆಗೆಸ್ಬೇಡಿ ನೀವು ಇವಾಗ. ಇನ್ಮೇಲಿಂದ ನಿಮಗೆ ಶುಗರ್ ಎಲ್ಲ ಕಟ್ಟು ಕಟ್ಟು ಕಟ್ಟು.
ಏಯ್, ಕುಡಿಯೋದು ಒಂದೇ ಒಂದು ಟೀ, ಎರಡೇ ಚಮಚ, ಒಂದು ಚಮಚ ಕಡಿಮೆ ಹಾಕ್ಬಿಟ್ರೆ ಸರಿ ಹೋಗುತ್ತೆ ಬಿಡು.
ಬೇಕಾಗಿಲ್ಲ ಬೇಕಾಗಿಲ್ಲ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಇನ್ಮೇಲಿಂದ ಮೆಂತ್ಯದ ನೀರು, ಅದಾದ್ಮೇಲಿಂದ ಹಾಗಲಕಾಯಿ ಜ್ಯೂಸು, ಅದಾದ್ಮೇಲಿಂದ ಕಷಾಯ. ಕಾಫಿನೂ ಇಲ್ಲ, ಟೀನೂ ಇಲ್ಲ, ಮಣ್ಣು ಇಲ್ಲ, ಮಸಿ ಇಲ್ಲ.
ಯಾಕೆ ಒಂದಿಷ್ಟು ಚೂರು ವಿಷ ಕೊಟ್ಬಿಡು.
ಹೇಗ್ ಮಾತಾಡ್ತೀರಾ ವಿಷ? ಏನ್ ಅನ್ಕೊಳ್ಳಲ್ಲ ಜನ ನನ್ನ ಬಗ್ಗೆ, ಯಾಕೆ ಹಿಂಗ್ ಮಾತಾಡ್ತೀರಾ ರೀ?
ಮೆಂತ್ಯ ಜ್ಯೂಸ್ ಅಂತ ಆಗಲ್ಲ.
ನೋಡಿ, ಈ ಥರ ಕೊಬ್ಬು ಮಾತುಗಳಿಗೆನೆ. ಇಲ್ಲಿ ನೋಡಿ, ನಿಮ್ದು ಇದು ಏನು ಕ್ಯಾಸ್ಟ್ರಾಯಿಲು ಜಾಸ್ತಿ, ಕೊಬ್ಬು ಜಾಸ್ತಿ ಇದೆಯಂತೆ ನಿಮ್ಗೆ.
ಕೊಬ್ಬು ಜಾಸ್ತಿ,
ಕ್ಯಾಸ್ಟ್ರಾಯಿಲು
ಕೊಲೆಸ್ಟ್ರಾಲ್ ಕಣಮ್ಮ ಅದು.
ಅದೇನೇ ಕೊಬ್ಬು ಜಾಸ್ತಿ ಇದೆಯಂತೆ ಕಣ್ರಿ ನಿಮ್ಗೆ, ಅದಕ್ಕೆ ಈ ಥರ ಏನೇನೋ ಮಾತಾಡ್ತೀರಾ ನಿಮ್ಗೆ. ನಿಮ್ಮ ಕೊಬ್ಬನ್ನ ನಾನು ಇಳಿಸ್ತೀನಿ ಇವಾಗ, ಇಳಿಸ್ತೀನಿ ನಾನು ನಿಮ್ಮ ಕೊಬ್ಬನ್ನ.
ಹಾಂ, ಇಷ್ಟು ದಿನ ಏನು ಮಾಡ್ತಿದ್ದಮ್ಮ?
ಅದು ಸಾಲ್ತಾ ಇಲ್ಲ, ಎಕ್ಸ್ಟ್ರಾ ಮಾಡಬೇಕು. ಇನ್ಮೇಲಿಂದ ನಾನು ಒಗ್ಗರಣೆಗೆ ಎಣ್ಣೆ ಹಾಕೋದಿಲ್ಲ, ಎಣ್ಣೆ ಹಾಕದೆ ಒಗ್ಗರಣೆ ಮಾಡೋದು ವಿಡಿಯೋ ನಾನು ನೋಡ್ಕೊಂಡಿದ್ದೀನಿ, ಹಾಗೆ ಮಾಡ್ತೀನಿ. ಅದಾದ್ಮೇಲಿಂದ ಅಕ್ಕಿ ರೊಟ್ಟಿ ಮಾಡಿದಾಗ, ಮುದ್ದೆ ಮಾಡಿದಾಗ ಒಂದು ಸ್ವಲ್ಪ ಬೆಣ್ಣೆ ಹಾಕಿ ಅಂತ ಕೇಳಿ ಮಾಡ್ತೀನಿ ನಿಮಗೆ. ಹಾಕಲ್ಲ. ಅನ್ನ ಸಾರು, ಆಮೇಲೆ ಒಬ್ಬಟ್ಟು, ಅದಕ್ಕೆಲ್ಲ ತುಪ್ಪ ಸುರ್ಕೋತಿದ್ರಲ್ಲ, ಎಲ್ಲ ಕಟ್ಟಿನ ಮೇಲಿಂದ.
ಏ, ಹೆಂಗಮ್ಮ ತಿನ್ನೋದು ಕಷ್ಟ ಆಗುತ್ತೆ ಕಣೆ.
ಏನಿಲ್ಲ, ಪರವಾಗಿಲ್ಲ, ಸ್ವಲ್ಪ ಒಣ ಒಣ್ಕೊಂಡು ತಿನ್ನಿ, ಏನಾಗೋದಿಲ್ಲ ನಿಮಗೆ.
ಒಣ್ಕೊಂಡು.
ಇಷ್ಟು ದಿನ ತಿನ್ಸಿದ್ದೀನಿ ತಾನೇ, ಚೆನ್ನಾಗಿ ಮೆಕ್ಕಿದ್ದೀರ ತಾನೇ, ಇನ್ಮೇಲಿಂದ ಈ ಥರ ತಿನ್ನಿ, ಪರವಾಗಿಲ್ಲ. ಅರ್ಥ ಆಯ್ತಾ? ಇದು ಇಲ್ಲಿ ನೋಡಿ ಎಷ್ಟು ಕೊಬ್ಬು ಜಾಸ್ತಿ ಇದೆ ಅಂದರೆ ಫ್ಯಾಟ್ ಲಿವರ್ ಅಂತ ಬರ್ದು ಕಳ್ಸಿದ್ದಾರೆ. ಲಿವರ್ ಮೇಲೂ ಕೊಬ್ಬಿದೆಯಂತೆ.
ಹ್ಞೂನಮ್ಮ, ತಿಂದಿದ್ದಕ್ಕೆಲ್ಲ ನಾವು ಹೊಟ್ಟೆಗೆ ಹೋಗ್ಬಿಡಿ, ಇವತ್ತು ಲಿವರ್ಗೆ ಹೋಗಿ ಅಂತ ಕಳಿಸ್ತಾ ಇದ್ದೀನಿ. ರಿಪೋರ್ಟ್ ಅಂತೆ.
ನೀವು ಮಾಡ್ರಿ, ನೀವು ಏನೇನು ಬೇಕೋ ಇದೆಲ್ಲ ಕುಣ್ದಾಡ್ರಿ. ನಾನು ಹಾಕಿದ್ದೆ ತಿನ್ನಬೇಕು, ನಾನು ಹೇಳಿದ್ದೆ ನೀವು ಮಾಡಬೇಕು, ಅಷ್ಟೇ. ಇಲ್ಲಿ ನೋಡಿ, ಬನ್ನಿ ಇಲ್ಲಿ ನೋಡಿ, ನಿಮ್ಮ ಹತ್ರ ಕಬ್ಬಣ ಇಲ್ವಂತೆ.
ನಾನೇನು ಗುಜ್ರಿ ಅವನ ಕಮಣ ಇಟ್ಕೊಳಕ್ಕೆ?
ರೈ, ರಕ್ತದಲ್ಲಿ ಕಬ್ಬಣ ಇಲ್ವಂತೆ ಕಣ್ರಿ.
ರಕ್ತದಲ್ಲಿ?
ಹಾಂ.
ಅಂದರೆ ಅಯರ್ನ್ ಇಲ್ಲ ಅನ್ನು.
ಅದೇನೆ, ಅದಿಲ್ವಂತೆ. ನನಗೆ ನಿಮ್ದು ಶೆಟ್ಟಿ ಹೇಳಿದಾಳೆ, ನಾನು ಕೇಳಿದೆ, ಐರನ್ ಅದೇ ಕಬ್ಬಣ ಯಾವುದ್ರಲ್ಲಿರುತ್ತೆ, ಸೊಪ್ಪಲ್ಲಿರುತ್ತೆ ಅಂತ ಹೇಳಿದಾಳೆ ಅವಳು. ನಾನು ಸೊಪ್ಪನ್ನು ಉಪ್ಪಿಲ್ಲದೆ ಬೇಯಿಸ್ಕೊಡ್ತೀನಿ, ದಿನ ಒಂದೊಂದು ಬಟ್ಲು ತಿನ್ನಿ ನೀವು ಇನ್ಮೇಲೆ.
ಉಪ್ಪಿಲ್ಲದೆ ಸೊಪ್ಪು? ನಾನು ಹಸುನೇನೆ?
ಹಸುಗಳು ಎಷ್ಟು ಚೆನ್ನಾಗಿರ್ತವೆ. ಹಸು ಸೊಪ್ಪು ತಿಂದ ಹಾಲು ಕೊಡೋದು, ಕಾಮಧೇನು ಹಸು. ಹಂಗಿರಿ.
ಅದ್ರ ಟೆಸ್ಟ್ ಯಾರು ಮಾಡಲ್ಲ, ಅದಕ್ಕೆ ಗೊತ್ತಾಗಲ್ಲ.
ನಿಮ್ಗೆ ಹೆಂಗೆ ಗೊತ್ತಾದ್ರೆ ಟೆಸ್ಟ್ ಮಾಡೋದಿಲ್ಲ ಅಂತ? ಅದು ಹುಲ್ ತಿಂದು, ಬೇಸು ಇರಲ್ಲ ಪಾಪ, ಹಸಿ ಹುಲ್ ತಿಂದು ಹಾಲು ಕೊಡುತ್ತೆ. ತಿನ್ನಿ, ಉಪ್ಪಿಲ್ದಿರೋ ಸೊಪ್ಪು ಒಂದು ಬಟ್ಲು. ಇಲ್ಲಿ ನೋಡಿ, ಸೀಮೆ ಸುಣ್ಣ ಕಮ್ಮಿ ಇದೆ ನಿಮಗೆ.
ಪೇಂಟ್ರ್ ಕೆಟ್ಟೋದೆ, ಸೀಮೆ ಸುಣ್ಣ ಅಂತೆ.
ಏನು?
ಕ್ಯಾಲ್ಸಿಯಂ ಅದು.
ಕ್ಯಾಲ್ಶಿಯಂ ಅದು ಕಮ್ಮಿ ಇದೆ ಅಲ್ವಾ? ಅದಕ್ಕೂ ಏನಾದರೂ ಒಂದು ಕಂಡುಹಿಡಿತೀನಿ. ಅಂದರೆ ಎಷ್ಟು ಹೀನಾಯವಾದ ರಿಪೋರ್ಟ್ ನಿಮ್ಮದು ಅಂದರೆ, ಇಲ್ಲಿ ಯಾವುದೋ ಒಂದ್ರ ಪಕ್ಕ ಬರೀ 12 ಅಂತ ಬರ್ದಿರೋ, vitamin B12 ಅಂತೆ.
Hello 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 hello, ಪಾ, ಅದ್ರ ಹೆಸರು ಕಣೆ ಅದು, ವಿಟಮಿನ್ B12.
ಅದು ಕಮ್ಮಿ ಇದೆಯಲ್ಲ.
ಕಮ್ಮಿ.
ಅದ್ರ ಕೆಳಗೆ ನೋಡಿ, ಇದು ವಿಟಮಿನ್ ಡಿ, ಅದು ಕಮ್ಮಿ ಇದೆಯಲ್ಲ.
Vitamin D.
ಹಾ, ಕಮ್ಮಿ ಇದೆಯಲ್ಲ. ಹಾ, ಸರೋಜನ್ ಗಂಡ ಹೇಳಿದಾನೆ, ನಿಮ್ಮನ್ನ ಇನ್ಮೇಲಿಂದ ಪ್ರತಿದಿನ ಅರ್ಧ ಗಂಟೆ ಬಿಸಿಲಲ್ಲಿ ಕೂರಿಸ್ಬೇಕಂತೆ. ದಿನ ಅರ್ಧ ಗಂಟೆ ಕೂತ್ಕೊಳ್ಳಿ ಬಿಸಿಲಲ್ಲಿ.
ನಾನೇನು ಹಪ್ಪಳನ ಬಿಸಿಲಲ್ಲಿ ಕಾಯಕ್ಕೆ?
ರೇ, ಚಿಕ್ಕ ಮಕ್ಳಿದ್ದಾಗ ಚೆನ್ನಾಗಿ ಮೈಗೆ ಎಣ್ಣೆ ನೀವಿ ಎಳೆ ಬಿಸಿಲಲ್ಲಿ ಕೂರಿಸ್ಬೇಕಿತ್ತು. ನಿಮ್ಮಮ್ಮ ಅದೆಲ್ಲ ಮಾಡಿಲ್ವಲ್ಲ, ಅದಕ್ಕೆ ಇವಾಗ ನಾನು ಅನುಭವಿಸ್ತಾ ಇದ್ದೀನಿ. ಮರ್ಯಾದೆ ಹೋಗಿ ಬಿಸಿಲಲ್ಲಿ ಕೂತ್ಕೊಳ್ಳಿ ಇನ್ಮೇಲಿಂದ, ಅಷ್ಟೇ, ಆಯ್ತಾ? ಅದೆಲ್ಲ ಅದೆಲ್ಲ ಬಿಟ್ಬಿಡಿರಿ, ಅದೆಲ್ಲ ಬಿಟ್ಟು. ಆಸಿಡ್ ಇದೆ ನಿಮ್ಮ ಮೈಯಲ್ಲಿ.
ಆಸಿಡು?
ನೋಡಿ, ಯೂರಿಕ್ ಆಸಿಡ್ ಇದೆ ಅಂತ ನಿಮ್ಮ ಹತ್ರ.
ಯೂರಿಕ್ ಆಸಿಡ್ ಕಣೆ ಅದು.
ಅದೇ ನಾನು ಹೇಳ್ದೆ ನಿಮ್ಗೆ, ನಿಮ್ಮ ಫ್ರೆಂಡ್ಸ್ ಜೊತೆ ಸಂಜೆ ಹೋಗ್ಬೇಡಿ, ಟೀ ಕಾಫಿ ಕುಡಿಯೋಕೆ ಹೋಗ್ಬೇಡಿ ಹೋಗ್ಬೇಡಿ ಅಂದ್ರೆ ನನ್ನ ಮಾತು ಕೇಳಲ್ಲ.
ಅದಕ್ಕೂ ಇದಕ್ಕೂ ಸಂಬಂಧ ಏನೇ?
ನಿಮ್ಮ ಫ್ರೆಂಡ್ಸ್ ಎಲ್ಲರೂ ಸಿಗರೇಟ್ ಸೇದ್ತಾರೆ ತಾನೆ? ಆ ಸಿಗರೇಟ್ ಹೋಗಿ ಹಿಂಗೆ ಬಂದ್ಬಿಟ್ಟು ನಿಮ್ಮ ಮೂಗಲ್ಲಿ ಹೋಗಿ, ನಿಮ್ಮ ಶ್ವಾಸಕೋಶದಲ್ಲಿ ಹೋಗಿ, ಹೊಟ್ಟೆಲಿ ಹೋಗಿ, ಅದು ಆ್ಯಸಿಡ್ ಆಗಿ ನಿಮ್ಮ ಹೊಟ್ಟೆಲೆಲ್ಲ ತೂತ್ ಮಾಡ್ತಾ ಇದೆ ಅದು.
ಹಾ, ಸೈನ್ಸ್ ಓದೋರೆಲ್ಲ ನೆಗೆದು ಬಿದ್ದರು ಕಣೆ ಇವತ್ತು.
ಈ ಅವಿವೇಕದ ಮಾತುಗಳೆಲ್ಲ ನಾನು ಇನ್ಮೇಲಿಂದ ಕೇಳೋದಿಲ್ಲ. ನಾನಿವಾಗ ನಿಮ್ದು ರಿಪೋರ್ಟ್ನಲ್ಲಿ ನಿಮ್ಮನ್ನು ಪಾಸ್ ಮಾಡಿಸ್ಲೇಬೇಕು, ಅರ್ಥ ಆಯ್ತಾ? ನಾನು ಹೇಳ್ದಂಗೆ ಕೇಳಿದ್ರೆ ಸರಿ, ಇಲ್ಲ ಅಂದರೆ ನನ್ನಷ್ಟು ಕೆಟ್ಟೋಳು ಇನ್ನೊಬ್ಳು ಇಲ್ಲ, ಇರಲ್ಲ ರೀ. ನಾನು ಹೇಳ್ತಾ ಇದ್ದೀನಿ, ನಾನು ಹೇಳಿದ ಮಾತು ಕೇಳ್ಬಿಡಿ.
ಹಾಂ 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 ಹಾಂ.
ಅರ್ಥ ಆಯ್ತಾ? ಕಷಾಯ ಮಾಡ್ಕೊಂಬರ್ತೀನಿ ಇವಾಗ.
ಹಾಂ ಹಾಂ ಹಾಂ. ಇಷ್ಟು ವರ್ಷ ಏನು ಮಾಡ್ತಿದ್ನಲ್ಲಪ್ಪ, ನಿನ್ನ ಮಾತೆ ಕೇಳ್ತಾ ಇದ್ದಿದ್ದು. ಓ, ಇನ್ನೈತೆ ನನಗೆ ಮಾರಿಯಬ್ಬ.
ತಗೊಳ್ಳಿ, ಈ ವಾಚ್ ಕಟ್ಕೊಳ್ಳಿ. ನಿಮ್ಮದು ಪ್ರತಿದಿನ ಶೆಡ್ಯೂಲ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ.
ಶೆಡ್ಯೂಲು? ಹ್ಞೂ, ಹೇಳಮ್ಮ.
ಏನು ಅಂದರೆ ಬೆಳಗ್ಗೆ ಏಳಬೇಕು, ಎದ್ದು ಈ ವಾಚ್ ಕಟ್ಕೊಂಡು 10,000 ಸ್ಟೆಪ್ ನಡಿಬೇಕು ನೀವು.
ಹ್ಞೂ. ವಾಚ್ 10,000 ಮಾಡ್ಬೇಕಾ, ನಾನು ಮಾಡಬೇಕಾ?
ಅವಿವೇಕದ ಮಾತು ಬೇಡ, ಕೋಪ ಬರ್ಸ್ಬೇಡಿ. 10,000 ಸ್ಟೆಪ್ ಮಾಡಿ. ಅದಾದ್ಮೇಲಿಂದ ಯೋಗ ಕ್ಲಾಸಿಗೆ ನಿಮ್ಮ ಹೆಸರು ಬರ್ಸಿ ಬಂದಿದ್ದೀನಿ, ಹೋಗಿ ಯೋಗ ಮಾಡಿ, ಅರ್ಥ ಆಯ್ತಾ? ಅದಾದ್ಮೇಲಿಂದ ಅರ್ಧ ಗಂಟೆ ಬಿಸಿಲಲ್ಲಿ ಕೂತ್ಕೊಂಡು ಆಮೇಲೆ ಮನೆಗೆ ಬನ್ನಿ, ಅರ್ಥ ಆಯ್ತಾ?
ಹಾಂ. ಆಮೇಲೆ?
ಮನೆಗೆ ಬರೋಷ್ಟೊತ್ತಿಗೆ ನಾನು ಗಂಜಿ ಮಾಡಿಟ್ಟಿರ್ತೀನಿ ಕುಡಿಯೋದಕ್ಕೆ.
ಗಂಜಿ?
ಗಂಜಿ ಅಂದರೆ ಆ ಥರ ಈ ಥರ ಗಂಜಿ ಎಲ್ಲ, ಅದರಲ್ಲಿ ಎಲ್ಲ ಥರದ ಕಾಳು, ಬೇಳೆ, ಡ್ರೈ ಫ್ರೂಟ್ಸು, ಕೊಬ್ಬರಿ ಎಲ್ಲ ಹಾಕಿರ್ತೀನಿ. ಯಾಕೆ ಇದೆಲ್ಲ ಹೇಳ್ತಿದ್ದೀನಿ ಅಂದರೆ, ಯಾರಾದರೂ ಏನು ತಿಂಡಿ ತಿಂತೀರಾ ಸರ್ ಅಂದರೆ ಗಂಜಿ ಅಂದ್ಬಿಡ್ತೀರಾ. ಇಷ್ಟೆಲ್ಲ ಇರೋ ಗಂಜಿ ಇದು, ಬರೀ ಗಂಜಿ ಅಲ್ಲ ಅದು.
ಡ್ರೈ ಫ್ರೂಟ್ ಗಂಜಿ ಅಂತ.
ಅರ್ಥ ಆಯ್ತಾ?
ಹಾಂ.
ಗಂಜಿ ಕುಡೀರಿ. ಅದಾದ್ಮೇಲಿಂದ ಸ್ನಾನ ಗಿನ ಮಾಡಿ, ದೇವ್ರದ್ದೆಲ್ಲ ದೀಪ ಗೀಪ ಎಲ್ಲ ಹಚ್ಚಿ ನಮಸ್ಕಾರ ಮಾಡಿ, ಸ್ವಲ್ಪ ಧ್ಯಾನ ಕೂತ್ಕೊಳ್ಳಿ, BP ಕಮ್ಮಿ ಆಗತ್ತೆ.
ಧ್ಯಾನಕ್ಕೆ?
ಆಯಿತಾ? ಅದಾದ್ಮೇಲಿಂದ ಊಟ ಟೈಮ್ ಆಗಿರುತ್ತೆ. ಮೆಂತ್ಯ ಮುದ್ದೆ, ಒಂದು ಸ್ವಲ್ಪ ಹುಳಿ, ಒಂದು ಬಟ್ಲಲ್ಲಿ ಹಸಿ ತರಕಾರಿ, ಇನ್ನೊಂದು ಬಟ್ಲಲ್ಲಿ ಸೊಪ್ಪು, ಒಂದು ಲೋಟದಲ್ಲಿ ಮಜ್ಜಿಗೆ.
ಮೆಂತ್ಯ ಮುದ್ದೆ?
ಇವು ಇನ್ನೊಂದು ದಿನ ರಾಗಿ ಮುದ್ದೆ ಕೊಡ್ತೀನಿ, ಪರವಾಗಿಲ್ಲ, ಆಯಿತಾ? ಅದಾದ್ಮೇಲಿಂದ ಸ್ವಲ್ಪ ಹೊತ್ತು ಏನೋ ಮಾಡ್ಕೊಳ್ಳಿ, ಅದು ಇದು ಮಾಡ್ಕೋತೀರಲ್ಲ. ಆಮೇಲೆ ಇದು ಏನಪ್ಪ, ಸಾಯಂಕಾಲ ಭಜನೆ ಕ್ಲಾಸಿಗೆ ಬರ್ಸಿದ್ದೀನಿ ನಿಮ್ಮ ಹೆಸ್ರನ್ನ, ಹೋಗಿ ಅಲ್ಲಿಗೆ.
ಭಜನೆ ಕ್ಲಾಸಾ? ಅದ್ಯಾಕಪ್ಪ?
ದೇಹಕ್ಕೆ, ಮನಸ್ಸಿಗೆ, ಆರೋಗ್ಯಕ್ಕೆ ಒಳ್ಳೇದು, ಸೇರ್ಕೊಳ್ಳಿ, ಕಲೀರಿ ಭಜನೆಗಳನ್ನ. ಅದಾದ್ಮೇಲಿಂದ ಹಂಗೇನೆ ಅದು ಮುಗಿಸ್ಕೊಂಡು ಮನೆಗೆ ಬನ್ನಿ. ಚಪಾತಿ, ಪಲ್ಯ, ಹಸಿ ತರಕಾರಿ ಎಲ್ಲ ಇಟ್ಟಿರ್ತೀನಿ, ತಿನ್ಕೊಳ್ಳಿ. ಅದಾದಮೇಲೆ ಒಂದು ಊಟ ಆಗಿ ಒಂದು ಅರ್ಧ ಗಂಟೆ ಆದಮೇಲೆ ಕೆಳಗಡೆ ಒಂದು ಸ್ವಲ್ಪ ವಾಕಿಂಗ್ ಮಾಡ್ಬೇಕು ಅರ್ಧ ಗಂಟೆ ನೀವು ರಾತ್ರಿ.
ರಾತ್ರಿ?
ಆಮೇಲೆ ಬಂದು ಮಲ್ಕೊಳ್ಳಿ ಕರೆಕ್ಟ್.
ಇನ್ನೆಲ್ಲೇ ಅಷ್ಟೇ, ವಾಕಿಂಗ್ ಹೋದ್ಮೇಲೆ ತಿರ್ಗಾ ತಿರ್ಗಾ 10,000 ಸ್ಟೆಪ್ ಸ್ಟಾರ್ಟ್ ಮಾಡ್ಕೊಬಿಡ್ತೀನಿ ಅಷ್ಟೇ, ಮುಗಿದೋಯ್ತು. 24 ಗಂಟೆಲಿ ಅಷ್ಟೇ ಇರೋದು. ಹಂಗೆ 10,000ಕ್ಕೆ ಹೋಗ್ಬಿಡ್ತೀನಿ, ತಿರ್ಗಾ ತಿರ್ಗಾ ಸ್ಟಾರ್ಟ್ ಮಾಡ್ಕೊಳ್ತೀನಿ, ಮಲಗೋದೇ ಬೇಕಾಗಿಲ್ಲ.
ಆಯ್ತಾ ನಿಮ್ಮದು? ಆಯ್ತಾ?
ಧ್ಯಾನ ಮಾಡ್ಬೇಕಂತೆ, ಭಜನೆಗೆ ಹೋಗ್ಬೇಕಂತೆ.
ಗಂಜಿಲ್ ಹಾಕಿದ್ದೀನಿ, ಕೊಡೋದಿಲ್ಲ. ಇದು ನಾನು ತಿಂತಿರೋದು, ನಿಮ್ಮನ್ನ ನೋಡ್ಕೊಳ್ಳೋಕ್ಕೆ ನನಗೆ ಆರೋಗ್ಯ ಭಾಗ್ಯ ಬೇಕಲ್ಲ, ಅದಕ್ಕೆ. ಅದು
ಆ ಚೇಚಿ, ಆ ಸುಖಮಾಣೋ?
ಏನಕ್ಕೆ ಫೋನ್ ಮಾಡಿದ್ದು?
ಆ ರಿಪೋರ್ಟ್ ಬಗ್ಗೆ ಏನೋ ಹೇಳಕ್ಕೆ ಫೋನ್ ಮಾಡ್ತೀರೋ? ನಿಮಿಷ ಇರಮ್ಮ, ಕೇಳ್ತೀನಿ. ಹಾಂ ಚೇಚಿ, ಹಾಂ ಪರೆ ಪರೆ, ಹಾಂ ಹೇಳು ಅಂತ ಹೇಳ್ದು. ಹಾಂ.
ನೀವು ಮಾತಾಡಿ ಸುಮ್ಮನೆ.
ಹಾಂ, ಎಂದಾಯಿ ರಿಪೋರ್ಟ್ ಒನ್ನು ಅಂದರೆ ರಿಪೋರ್ಟ್ ಬಂತು ಅಂತ. ಹಾಂ, ಎಂದಾಯಿ?
ಹಾಂ, அப்படியோ? ಹಾಂ, ಮನಸ್ಸಲಾಯಿ ಮನಸ್ಸಲಾಯಿ, ಮನಸ್ಸಲಾಯಿ, ನನ್ನಿ ನನ್ನಿ ಅಂದರೆ thank you ಅಂತ.
ಏನಂತೆ, ಏನಾಗಿದೆಯಂತೆ ರಿಪೋರ್ಟ್ಗೆ ಇವಾಗ?
ರಿಪೋರ್ಟಲ್ಲಿ ಏನು ಜಾಸ್ತಿ ಆಗಿಲ್ಲಂತೆಮ್ಮ.
ಹಾ.
ಒಂದೇ ಒಂದು ಆಲ್ಫಾಬೆಟ್ಟು ಕಮ್ಮಿ ಆಗಿದೆಯಂತೆ.
ಕಮ್ಮಿ ಆಗಿದೆಯಂತ? ಅಂದ್ರೆ ಏನರ್ಥ?
ಅಂದರೆ ಆ ಮಿಸ್ಸಸ್ ಅನ್ನೋ ಬದಲು ಮಿಸ್ಟರ್ ಆಗೋಯ್ತಂತೆಪ್ಪ.
ಹಂಗಂದ್ರೆ ಏನ್ರಿ, ಕರೆಕ್ಟಾಗಿ ಹೇಳ್ರಿ ನನ್ಗೆ.
ಆ ಫೇಲ್ ಆಗಿರೋ ರಿಪೋರ್ಟ್ ಇದೆಯಲ್ಲ, ಅದು ಮಿಸ್ಟರ್ದಲ್ಲ, ಮಿಸ್ಸಸ್ದು.
ಹಾ. ಹಾ. ನಂದ?
ಇವಾಗ ಉಪ್ಪಿಲ್ದೇ ಇರೋ ಸೊಪ್ಪು ಯಾರು ತಿಂತಾರೆ?
ಹ್ಮ್.